ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಇದೊಂದು Hero Passion Pro ಗಾಡಿ ಕಳ್ಸಿರೋದು?
ಹ್ಞೂ ಅಣ್ಣ, ಎಷ್ಟು ದಿನದಾಗ ಮಾಡಿಕೊಡ್ತೀರಣ್ಣ?
ಏನು?
ಅದು ಎಷ್ಟು ದಿನದಾಗ ಮಾಡಿಕೊಡ್ತೀರಣ್ಣ?
ಸೇಲಿಂಗಾ?
ಹ್ಞೂ ಅಣ್ಣ.
ಸೇಲಿಂಗ್ ಅಣ್ಣ, ಹಾಕ್ತೀವಿ ನಾಳೆ ನಾಳೆ ಬರುತ್ತೆ ಗಾಡಿ.
ಹ್ಞೂ ಅಣ್ಣ.
ನಿಮ್ಮ ನಂಬರ್ ಕೊಟ್ಟಿರ್ತೇವೆ, ಫೋನ್ ಮಾಡ್ತಾರೆ.
ಹ್ಞೂ.
ನಿಮ್ಮ ಇದಿದ್ರೆ ನಾಳೆನೇ ಸೇಲ್ ಆಗುತ್ತೆ.
ಎಷ್ಟಣ್ಣ?
ನಿಮ್ಮದು ಫೋನ್ ನಂಬರ್ ಕೊಟ್ಟಿರ್ತೇವೆ, ಫೋನ್ ಮಾಡ್ತಾರೆ.
ಹ್ಞೂ ಅಣ್ಣ.
ನಿಮ್ಗೆ ಯಾರು ಕಾಂಟ್ಯಾಕ್ಟ್ ಬೇಕು ಅಂದರೆ ನಾಳೆನೇ ಸೇಲ್ ಆಗುತ್ತೆ, ಇಲ್ಲಾಂದರೆ ತಗೊಳುತ್ತೆ. ನಂಬರ್ ಫೋನ್ ಮಾಡ್ತಾ ಇರ್ತಾರೆ, ಮಾತಾಡಿ.
ನಮ್ಗೆ ದುಡ್ಡಿನ ಅವಶ್ಯಕತೆ ಅರ್ಜೆಂಟ್ ಇತ್ತಣ್ಣ, ಅದಕ್ಕೆ.
ಹ್ಞೂ, ಅದೇ ಹಾಕ್ತೀವಿ ನಾಳೆ.
ಯಾವ ಊರಣ್ಣ?
ನಮ್ಮದು ಮೈಸೂರು.
ಅಂದ್ರೆ ನಿಯರ್ ಬೈ ಅಲ್ಲಿಂದ ಇಲ್ಲಿಗೆ ಬರ್ತಾರಾ?
ಇಲ್ಲ, ನಿಮ್ದು ಯಾವುದು ಲೋಕಲು?
ನಮ್ಮ ಕೊಪ್ಪಳ.
ಹ್ಞೂ, ಕೊಪ್ಪಳದಲ್ಲೇ ನೀವು ವಿಡಿಯೋ ನೋಡ್ತಾ ಇರ್ತಾರೆ, ಯಾರಾದ್ರು ಬೇಕಂದ್ರೆ ನಿಮ್ಗೆ ಫೋನ್ ಮಾಡ್ತಾರೆ, ಮಾತಾಡಿ.
ಹೌದಾ?
ಹ್ಞೂ, ಮಾಡಲ್ ಎಷ್ಟು ಗಾಡಿ ಇದು?
ಟ್ವೆಂಟಿ ಫೋರ್ ಅಣ್ಣ.
ಇದು ಓನರ್ ಎಷ್ಟಾಗಿದ್ದಾರೆ?
ಓನರ್ ಫಸ್ಟ್ ಓನರ್ ಇನ್ನು.
ಫಸ್ಟ್ ಓನರಾ? ಈ Hero Passion Pro ಅಲ್ಲ?
ಹಾಂ, ಪ್ಯಾಷನ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ಅದಾವಣ್ಣ.
ಎಲ್ಲ ರನ್ನಿಂಗ್ ಇದೆ.
ನಿಮ್ಗೆ ಹಾಕಿದ್ದೀವಲ್ಲ ಅಣ್ಣ, ಎಲ್ಲ ಹಾಕಿದ್ದೀವಿ ವಾಟ್ಸಪ್ಪಲ್ಲಿ.
ಹ್ಞೂ ಹ್ಞೂ ಟೈರ್ ಕಂಡೀಷನ್?
ಎಲ್ಲ ಅಣ್ಣ, ಇನ್ನು ಮೊನ್ನೆರ ಇನ್ನೂ ಶೋರೂಮ್ನಾಗ ಸರ್ವಿಸ್ ಮಾಡ್ಸಿದ್ವಿ, ಲಾಸ್ಟ್ ಸರ್ವಿಸ್.
ಹ್ಞೂ ಹ್ಞೂ ಮೈಲೇಜ್ ಎಷ್ಟು ಕೊಡುತ್ತೆ ಇದು Passion Pro?
ಒಂದು ಸೆವೆಂಟಿ ಅಣ್ಣ.
ಸೆವೆಂಟಿ ಕೊಡುತ್ತೆ.
ಹ್ಞೂ ಅಣ್ಣ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವ ಗಾಡಿಗೆ?
ಏನೂ ಮಾಡಿಸಿಲ್ಲ ಅಣ್ಣ, ಇನ್ನೂವರೆಗೂ ಏನೂ ಮಾಡಿಸಿಲ್ಲ. ಶೋರೂಮ್ ಫಿಟ್ಟಿಂಗ್ ಏನಿರುತ್ತೆ ಅದೇ ಲಾಸ್ಟ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಹ್ಞೂ, ಸೆವೆಂಟೀನ್ ತೌಸಂಡ್ ಐತೆ.
ಸೆವೆಂಟಿ ತೌಸಂಡ್ ಹೊಡೈತೆ.
ಹ್ಞೂ ಅಣ್ಣ.
ಇವಾಗ ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಕೊಪ್ಪಳ ಅಣ್ಣ, Koppal near by one fifty kilometre Koppal.
ಹ್ಞೂ, ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಅಣ್ಣ, ನಾನು ಸಿಕ್ಸ್ಟಿ ಫೈವ್ ಹೇಳೀನಿ ಅಣ್ಣ, ಲಾಸ್ಟ್ ಒಂದು ಫಿಫ್ಟಿ ಫೈವ್ ಬಂದರೆ ಬಿಟ್ಬಿಡ್ತೀನಿ. ಲಾಸ್ಟ್ ಅದು, ಅದಕ್ಕಿಂತ ಒನ್ ತೌಸಂಡ್ ಕಮ್ಮಿ ಆದ್ರೆ ಬಿಡಲ್ಲ.
ಅರವತ್ತೈದು ಸಾವಿರ. ಮಾಡಲ್ ಎಷ್ಟು ಗಾಡಿ?
Twenty four.
Twenty four ಮಾಡಲು.
ಹ್ಞೂ.
ಇವಾಗ ಎಷ್ಟು ಹೇಳ್ತೀರಾ ಗಾಡಿ ರೇಟು?
ನಾನು ನಿಮಗೆ ಸಿಕ್ಸ್ಟಿ ಫೈವ್ ಅಂತ ಹಾಕೀನಿ ವಾಟ್ಸಪ್ ಒಳಗೆ.
ಹ್ಞೂ
ಬಟ್ ಫಿಫ್ಟಿ ಫೈವ್ ಬಂದರೆ ಲಾಸ್ಟ್ ಬಿಡ್ತೀನಿ, ಅದಕ್ಕಿಂತ ಒನ್ ತೌಸಂಡ್ ಬಿಟ್ಟರೆ ಬಿಡಲ್ಲ.
ಐವತ್ತೈದು ಸಾವಿರ ಫೈನಲ್ ಕೊಡ್ತೀರಾ?
ಹ್ಞೂ ಅಣ್ಣ, ಲಾಸ್ಟ್ ಅದು.
ಟ್ವೆಂಟಿ ಫೋರ್ ಮಾಡಲು, ಸಿಂಗಲ್ ಓನರ್ ಗಾಡಿ.
ಹಾಂ, ಸಿಂಗಲ್ ಓನ್.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಐವತ್ತೈದು ಸಾವಿರಕ್ಕೆ ಗಾಡಿ ಕೊಡಿ ಅಣ್ಣ.
ಓಕೆ ಅಣ್ಣ, ಓಕೆ.
Thank you.
Okay.